ಗೆ ಸ್ವಾಗತ. ಅಮೃತಧಾರೆ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಸೋಮವಾರದ ಸಂಚಿಕೆಯಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ಇಲ್ಲಿ ತುಂಬಾ ದುಃಖದಿಂದ ಬಂದಿರುವಂಥ ಮಾನ ಏನೋ ಸಮಥಿಂಗ್ is wrong, ಏನೋ ಆಗಿದೆ ಪುಟ, ಏನನ್ನೋದು ನನ್ನ ಮುಂದೆ ಹೇಳು. ಯಾಕೆ ಈ ಅಣ್ಣನ ಮುಂದೆ ಹೇಳಲ್ವಾ? ನಂಗೆ ನಿಂಗೆ ನೋಡಿದರೆ ಏನೋ ಆಗಿದೆ ಅನ್ನಿಸ್ತಾ ಇದೆ, ಹೇಳು ಮಹಿ, ಹೇಳು ಪುಟ ಅಂತ ಇಲ್ಲಿ ಗೌತಮ್ ಕೇಳ್ತಿರ್ತಾರೆ. ಅಣ್ಣ, ಜೀವ ಮೊದಲಿನಾಗಿಲ್ಲಣ್ಣ, ಅವ್ನು ಬೇರೆನೇ ಆಗಿದ್ದಾನೆ, ಏನೇನೋ ಮಾತಾಡ್ತಾನೆ, ನೀನು ನನ್ನ ಹಂಗಲ್ಲಿದೆಯಾ ಅಂತ ಕೆಟ್ಟದಾಗೆಲ್ಲ ಮಾತಾಡ್ತಾನೆ. ನಂಗೆ ತುಂಬ ಬೇಜಾರಾಯಿತು, ನನ್ನ ಮನಸ್ಸಿಗೆ ತುಂಬ ನೋವಾಯಿತು ಅಣ್ಣ. ಅವ್ನು ಈ ಥರ ಅಂತ ನಂಗೆ ಗೊತ್ತೇ ಇದ್ರಿಕ್ಕಿಲ್ಲ, ನನ್ನ ಹಂಗಲ್ಲಿ ಇದೀಯಾ ನೀನು, ನನಗೆ ಎದುರು ಮಾತಾಡ್ತೀಯಾ ಹಾಂ ಅಂತ ಏನೇನೋ ಮಾತಾಡ್ತಾನೆ. ಅದಕ್ಕೆ ನಂಗೆ ಮನಸ್ಸಿಗೆ ನೋವಾಯಿತು, ಅದಕ್ಕೆ ಅಲ್ಲಿ ನಂಗೆ ನಿಲ್ಲಕ್ಕಾಗಲಿಲ್ಲ ಅಣ್ಣ, ಅದಕ್ಕೆ ನಾನು ಬಂದುಬಿಟ್ಟೆ. ಮೊದಲಿನ ಜೀವ ಜೀವ ಉಳ್ದೇ ಇಲ್ಲಣ್ಣ ಅಂತ ಮಹಿ ಇಲ್ಲಿ ಗೌತಮ್ ಮುಂದೆ ಹೇಳ್ತಿರ್ಬೇಕಾದ್ರೆ ಈ ಕಡೆ ಎಲ್ಲವನ್ನು ನಿಂತು ಕೇಳಿಸ್ಕೊತಿರ್ತಾಳೆ ಭೂಮಿಕಾ. ಭೂಮಿಕಾ ನಿಂತು ಕೇಳಿಸ್ಕೋಬೇಕಾಗಿದ್ರೆ ಜೀವ ಹೀಗೆಲ್ಲ ಮಾತಾಡ್ತಾನ, ಅವನ್ನ ನನ್ನ ಮಾತ್ರ ಸುಮ್ಮನೆ ಬಿಡಲ್ಲ, ಹಾಂ ನನ್ನ ತಂಗಿಗೇ ಮಾತಾಡೋಷ್ಟು ಧೈರ್ಯನ ಅವನಿಗೆ, ಏನು ಅಂದ್ಕೊಂಡಿದ್ದಾನೆ ಅವನ ನನ್ನ ತಂಗಿ ಅಂದ್ಕೊಂಡು ಅನ್ ತಂಗಿನ ಅಂತ ತುಂಬಾ ಕೋಪ ಬಂದುಬಿಡುತ್ತೆ ಇಲ್ಲಿ. ಆಗ ಗೌತಮ್ ಕೂಡ ರ್ಯಾಶಾಗಿ ಕೋಪದಿಂದ ಒಳಗಡೆ ಹೋಗ್ತಾರೆ. ಅವ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಆಗ ಭೂಮಿ ಸ್ವಲ್ಪ ಕೂಲಾಗಿ ಹ್ಯಾಂಡಲ್ ಮಾಡಿ, ಯಾಕೆ ಈ ಥರ ನೀವು ಕೂಡ ಅದೇ ಥರ ಬಿಹೇವ್ ಮಾಡ್ತಿದ್ದೀರಾ ಅಂತ ಇಲ್ಲಿ ಮಹಿ ಕೂಡ ಒಳಗಡೆ ಹೋಗ್ಬಿಡ್ತಾಳೆ. ಅಷ್ಟೊತ್ತಿಗೆ ಅವರಣ್ಣ ತುಂಬ ಕೋಪದಿಂದ ಆಚೆ ಬಂದುಬಿಡ್ತಾರೆ. ಬಂದುಬಿಟ್ಟು ಭೂಮಿಗೆ ಹೇಳ್ತಿರ್ತಾರೆ, ಏನು ಅಂದ್ಕೊಂಡಿದ್ದಾನೆ ಜೀವ, ಹಾಂ ಹೀಗೆಲ್ಲ ಮಾತಾಡ್ತೀನಿ, ಅವ್ನು ಮೊದಲಿನ ಜೀವ ಆಗಿ ಉಳ್ಕೊಂಡಿಲ್ಲ, ಅವ್ನ ಸರ್ಕಲ್ಲೇ ಬೇರೆ ಆಗಿದೆ, ನೀವೇನೋ ಅನ್ಕೋತಿದ್ದೀರಾ, ಹಾಂ ಪ್ಲೀಸ್ ಗೌತಮ್ ಅವರೇ ಒಂದು ಸ್ವಲ್ಪ ನಿಧಾನಾಗಿ ಕೂಲಾಗಿ ಯೋಚನೆ ಮಾಡಿಲ್ಲ, ಯಾಕೆ ಈ ಥರ ಸಡನ್ ಡಿಸಿಷನ್ ತೊಗೋತೀರಾ? ಭೂಮಿಯವರೇ, ಇದ್ರಾಗ ನೀವು ಇಂಟರ್ಫಿಯರ್ ಆಗಬೇಡ್ರಿ, ನಿಮಗೂ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ, ಹೇಳ್ತಾ ಇದ್ದೀನಿ ತಾನೇ, ಇದಕ್ಕೂ ನಿಮಗೂ ಯಾವುದೇ ರೀತಿ ಸಂಬಂಧ ಇಲ್ಲ, ನೀವು ಇದರಲ್ಲಿ ಇಂಟರ್ಫಿಯರ್ ಆಗಬೇಡಿ ಅಂತ ರ್ಯಾಶ್ ಆಗಿ ಗೌತಮ್ ಭೂಮಿಗೆ ಮಾತಾಡ್ತಾರೆ. ಆಗ ಭೂಮಿ ಏನೋ ತಿಳಿದ್ಲೆ ಅವಳು ಕೂಡ ಮಹಿ ಈ ಥರ ಮಾಡಬೇಕು ಅಂತ ಭೂಮಿ ಕೂಡ ಅನ್ಕೋತಾಳೆ. ಆಗ ಭೂಮಿ ಕೂಡ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಹೊರಟು ನಿಂತಿರ್ತಾಳೆ. ಈ ಕಡೆ ಮಹಿಮಾ ಕೂಡ ಅದನ್ನೆಲ್ಲ ನೋಡ್ತಿರ್ತಾಳೆ. ಈ ಕಡೆ ಎಷ್ಟೇ ಗೌತಮ್ಗೆ ಹೇಳಿದ್ರು ಗೌತಮ ಮಾತು ಕೇಳಿಸ್ಕೋದ್ಲೆ ಜೀವನ ನಾನು ಸುಮ್ಮನೆ ಬಿಡಲ್ಲ, ಅವನು ನನ್ನ ತಂಗಿ ಜೊತೆ ಈ ಥರ ರ್ಯಾಶಾಗಿ ನಡ್ಕೋತಾನ, ಹಾಂ ಅವನಿಗೆ ಮಾಡ್ತೀನಿ ರೀ ಅವನಿಗೆ, ಹಾಂ ಅವ್ನ ಸರ್ಕಲೇ ಬೇರೆ ಆಗಿದೆ, ಈಗ ಅವ್ನ ಆ್ಯಕ್ಟಿವಿಟೀಸ್ ಅದಕ್ಕೆ ಬೇರೆ ಆಗ್ತಿರೋದು, ಅವನು ಗ್ರೂಪ್ ಸರ್ಕಲೇನೆ ಚೇಂಜ್ ಆಗಿದೆ, ನಿಮ್ಗೆ ಅದೆಲ್ಲ ಗೊತ್ತಿಲ್ಲ, ನೀವೇನೋ ಹೇಳಕ್ಕೆ ಬರ್ತಿದ್ರ, ನೀವೇನೋ ಹೇಳಕ್ಕೆ ಬರಬೇಡಿ ಅಂತ ಹೊರಟ್ಬಿಡ್ತಾರಲ್ಲ. ಅದನ್ನೆಲ್ಲ ಕೇಳಿಸ್ಕೊಂಡಂಥ ಮಹಿಮಾ ಭೂಮಿ ಕೂಡ ಮಹಿಮಾ ದಾರಿನ ತುಳಿತಾರೆ. ಆಗ ಗೌತಮ್ಗೆ ಏನೇ ರುಜು ಮಾಡ್ತಾರೆ, ಸಿಟ್ಟಲ್ಲೇನೋ ಅಂದಿರ್ತಾನೆ, ನೀವು ಕೂಡ ಅಂದ್ರಿ ಅಲ್ಲ ಹಾಗೆ ಇರುತ್ತೆ, ನೀವು ಯಾಕೆ ಅದನ್ನು ದೊಡ್ಡದಾಗಿ ಮಾಡ್ತಿದ್ದೀರ ಅಂತ ಏನಾದರೂ ಭೂಮಿಕಾ ಗೌತಮ್ಗೆ ರಿಯಲೈಸ್ ಮಾಡೋಕ್ಕೆ ಆ ಥರ ಮಾಡ್ತಾರೆ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ, ಅಥವಾ ಭೂಮಿ ನಿಜವಾಗ್ಲೂ ಮನೆ ಬಿಟ್ಟು ಹೋಗ್ತಿದ್ದಾರಾ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದ.